ಜಿ, ಎಲ್ಲಿ ಹೋಗಿದ್ದೆ? ಏನು ಹೇಳಲೆ ಶಾಂತಕ್ಕ, ಕುಂದ್ರು ಬರ್ರಿ. ಮತ್ತೇನು ಮಾಡೋದು, ನನ್ನ ಹಣೆ ಬರನ ಬರಬರಿ ಇಲ್ಲ. ಯಾಕೆ, ಏನಾತ ಏನಾತ? ನನ್ನ ಸೊಸಿ ಅಬಾಷನ್ ಆತವ, ದವಾಖಾನೆಗೆ ಅದಾಳ, ಮಗನೂ ಅಲ್ಲೇ ಅದಾನ. ಅಯ್ಯೋ ದೇವ್ರಿ, ಥೋ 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 ಥೋ. ಅಯ್ಯೋ, ಹಿಂಗ್ಯಾಕಾತ ಯವ್ವ? ಏನು ಯವ್ವ, ಥೋ, ದೇವ್ರ ಕಣ್ಣ ಮಣ್ಣು ತುಂಬಲಿ. ಬ್ಯಾಡ ಅಂದಿದ್ದು ಕೊಟ್ಟಿರ್ತಾನ, ಹಿಂಗ್ಯಾಕೆ ಮಾಡಿದ್ನ ಯವ್ವ ಪಾಪ. ಡಾಕ್ಟರ್ ಮತ್ತೇನಂದ್ರ ಇದ್ರ ಸಂಬಂಧ ಹಿಂಗ್ಯಾಕಾತ? ಆ ಅಲ್ಲ, ಏನಾರು ಬರ್ಷಣದ ಕೂಳ್ ತಿಂದಿತ್ತು ಅಥವಾ ಏನ ಏನಾಗಿತ್ತ ಏನವ ಹಂಗಾರ? ಅದ್ರಾಗ ದಿನ ಒಂದಕ್ಕೂ ಆಫೀಸಿಗೆ ಬೇರೆ ಹೋಗ್ತಿದ್ಲ. ಹಾ, ಅದೆಲ್ಲ ಏನಾಗಿಲ್ಲ ಶಾಂತಕ್ಕ, ಅವ್ರದ್ದು ಆಗಿರೋದ ಬೇರೆ ತಗೋ. ಅಯ್ಯೋ ದೇವ್ರೆ, ಹೇಳಿದ ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ ಈ ಹುಡುಗರು. ನಡಿಯ ಗಿರ್ಜಿ, ಬಾ, ಯಾವ್ದವಕ್ಕ ನೀವು ಒಂಚೂರು ತೋರಿಸಿಲ್ಲ, ಹೋಗಿ ನೋಡ್ಕೊಂಡಾರ ಬರ್ತೀವಿ. ಹೌದಾ, ಬಾ, ಒಟ್ಟು ನೋಡ್ಕೊಂಬರೋನು. ಬ್ಯಾಡ ಪರಕ, ನೀ ಬೇಡ. ಈ ನಮ್ನಿ ರಣ ರಣ ಬಿಸಿಲು ಸುರಿತೈತಿ, ಅದು ಹೊಟ್ಟೆಲ್ ಬೇರೆ ಐತಿ ತುಂಬ. ಈಗ ಯಾಕೆ ಬರ್ತಿ? ಅಲ್ಲ, ನಮ್ಗೇನು ಅಷ್ಟು ಗೊತ್ತಾಗೋದಿಲ್ಲ, ನಾವು ಹೇಳ್ತೇವೆ ಅಷ್ಟಕ್ಕೆ ಏನು ಕೇಳೋದು ಇಲ್ಲ, ತಲೆ ಕೆಡಿಸ್ಕೊಬೇಡ. ನಾವು ಅಷ್ಟು ಹೋಗಿ ನೋಡ್ಕೊಂಡ್ ಬರ್ತೀವಿ. ಪಾರಕ್ ಬರ್ಬೇಕಂದ್ಲು ಹಿಂಗಾತ ಅಂತ ಹೇಳ್ತೇವೆ. ಬೇಡ, ಯಾರು ಹೋಗಿ ನೋಡ್ಕೊಂಬರೋದು ಬೇಡ.
ಅಯ್ಯ ಅಯ್ಯ, ಯಾಕ ಗಿರ್ಜಕ್ಕ, ನಿನ್ ಸೊಸಿ ಏನಂದಾಳು? ಆಮೇಲೆ ನಾ ನೀನುಗರ ಏನು ಅನ್ನಿಸ್ತತಿ? ಮಲ್ಲೇಶಣ್ಣ ನೀನು ತಿಳ್ಕೊಬೇಕು ಒಂದಿತ್ತು. ನಾವು ಹೋಗಿ ನೋಡ್ಕೊಂಬರ್ಲಿಲ್ಲ ಅಂದ್ರೆ. ಆದ್ರೂ ಪಾಪ ನಾಲ್ಕರಾಗ ನಾಲ್ಕರ ನಂಜು ಬಾರಿ ಬಿಡ ಯವ್ವ. ಅದು ಥ ಭಾಳ ಹುಷಾರಿರ್ಬೇಕ ಯವ್ವ ಈ ಹೊತ್ನ್ಯಾಗ. ಹಿಂಗೆ ಯಾಕೆ ಮಾಡ್ಕೊಂಡ್ಲ ಏನಪ್ಪ ಹೆಣ್ಮಗಳು ಏನಂತ ನಾನು ಇವೆಲ್ಲ ತಾವ ಶಾಣೆ ಅಂತವ, ಇಂಥವೇನಾರ ಮಾಡ್ಕೊಂಡು ಕುಂದಿರ್ತಾವ ಮತ್ತೇನು.
ಹಂಗಾಗೈತೆ ನೋಡಿ ಈಗ, ಭಾಳ ಶಾಣೆ ಅದಾರಲ್ವ ಅವ್ರು, ಅದಕ್ಕೆ. ಶಾಂತಕ್ಕ, ನೀ ಏನು ಹೋಗಾಕು ಬೇಡ, ಏನು ಸುಮ್ಮನಿರ್ನಿ. ಏನಾತ್ಲೇ ನೋಡ್ಕೊಂಬಂದ್ರೆ ಏನಾತ್ ಬಿಡು. ಆ, ನೀ ಬರೋದಿಲ್ಲ ಅಂದ್ರೆ ಅಲ್ಲಿ ಬಿಡು, ಬೇಡ ಅಂದ್ರೆ ಬಿಡು. ದವಾಖಾನೆ ಯಾವ್ದು ಹೇಳು, ನಾನು ಸುಸ್ತಾರ ಕರ್ಕೊಂಡು ನಾ ಹೋಗಿ ಬರ್ತೇನೆ, ಹೋಗಿ ನೋಡ್ಕೊಂಡು ಮಾತಾಡ್ಸಿ ಬರ್ತೇನಂತ. ಯಾಕಂದ್ರೆ ಮುಂದೆ ಈಗ ನಮ್ಮ ನಂತರ ಅವ್ರ ಅಲ್ಲ, ಮತ್ತೆ ಚಂದಾಗಿರ್ಬೇಕಾದವ್ರು. ಮತ್ತೇನು ಇವೇನೋ ಸಂಬಂಧಗಳು ಕಳ್ಕೊಂಬಿಡೋದ ನೀವು? ಅಯ್ಯೋ ಶಾಂತಕ್ಕ, ನೀನು ಒಬ್ಬಕ್ಕೆ ಹೋದ್ರು ಅದ ರಾಡಿ, ಏನ ನೀನು ನಿನ್ನ ದೋಸ್ತಾರ ಕರ್ಕೊಂಡು ಹೋದ್ರು ಅದ ರಾಡಿ. ಅದಕ್ಕೆ ಬೇಡ ಸುಮ್ಮನೆ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸೊಕ್ಕೈತೆ ಅವರಿಗೆ. ಅಲ್ಲ, ಅವ್ರ ಲೆಕ್ಕಕ್ಕೆ ಏನು ಗೊತ್ತನ? ಈಗ ಸುಮ್ಮನೆ ಹೇಳಾಕತ್ರ ನಿನಗೂ ಬೇಜಾರಾಕೈತೆ ಶಾಂತಕ್ಕ. ನೀನ ಮೊನ್ನೆ ಅದು ಹುಗ್ಗಿ ಮಾಡಿ ಕೊಟ್ಟಿದ್ದೆಲ್ಲವ, ಮನೆಗೆ ಊಟಕ್ಕೆ ಕರ್ದಿ, ಆಕಿ ಬರಲ್ಲ ಅಂದ್ಲ. ಹಂಗಾರ ಬ್ಯಾಡ ತಡಿ ಪಾಪ, ಹುಗ್ಗಿನಾರ ಮಾಡಿಕೊಟ್ರೆ ನೀನ ತಿಂತಿ, ಆ, ತಿನ್ನೋ ತಿಂತಾಳ ಅಂತ ನೀ ಮಾಡಿಕೊಟ್ಟಿ. ನಾನು ನಿನ್ನ ಮನೆ ಅಂತ ಹೇಳಿದ್ರೆ ಉಣ್ಣುದಿಲ್ಲಿಕ್ಕೆ ಅಂತೇಳಿ ಆ, ಸುಳ ಹುಗ್ಗಿ ಮಾಡ್ಯಾನ ನೋಡಿ ತಿನ್ನು ಅಂದೆ. ಅಂದ್ಗುಟ್ಲೆ ಹ್ಞೂ ಅಂತಂದು ತಿಂದ್ಲಪ್ಪ, ರುಚಿ ಹತ್ತಿತ್ತು, ಮಸ್ತಾಗೈತ್ರಿ ಮಸ್ತಾಗೈತ್ರಿ ಅಂತ ಹೊಳ್ಳೆ ಎರಡು ಸಲ ಅಂದ್ಲ. ಅಂದಿದ್ದಕ್ಕೆ ಹಂಗಾರ ಬಿಡು ಹೋಗ್ಲಿ ಅಂತೇಳಿ ಪಾರಕ್ ಮಾಡಿಕೊಡಿ, ಇದು ಶಾಂತಕ್ ಮಾಡಿಕೊಟ್ಟ ನೋಡುವ ಅಂತ ನಾ ಅಂದೆ. ಅನ್ನತ್ಲೆ ಎಂತ ಸಿಟ್ಟು ಬರ್ಬೇಕಂದ ಈಕಿಗೆ. ಆವಾಗ ಒಂಚೂರು ಒದ್ರಾಡಿ ಸುಮ್ಮನೆ ಆದ್ಲ, ನೀವು ಇನ್ನೊಮ್ಮೆ ಹಿಂಗೆಲ್ಲ ಕೊಡಬೇಡ್ರಿ ಹಂಗ ಹಿಂಗ ಅಂತೇಳಿ. ಆತ್ ಬಿಡು ಅಂದ್ರೆ ಅನ್ಕೋವಲ್ ತಕ ನಿನ್ನ ಮ್ಯಾಗಿನ ಸಿಟ್ಟಿಗೆ ಅಂತಾಳ ಅಂತ ನಾನು ಸುಮ್ಮನಾಗೇನೆ. ಈಗ ಆಕಿಗೆ ಅದು ಅಬೋಷನ್ ಆಗೋದಕ್ಕೂ ನಿನ್ನ ಮನೇಲಿ ಹುಗ್ಗಿ ತಿಂದಿದ್ದ ಕಾರಣ, ಅದು ಹುಗ್ಗಿ ಒಳಗೆ ಏನ ಹಾಕ್ಯಾರ ಅವ್ರು, ಬೇಕಂತ ಮಾಡ್ಯಾರ ಅವ್ರು ಅಂತೇಳಿ ಜಗಳ ಅಂದ್ರೆ ಜಗಳ. ಏನು ಹೇಳ್ತಿ ಇದಕ್ಕೆ? ಹ್ಞೂ, ಅಯ್ಯೋ ದೇವ್ರಿ.
ಹೋಗ ಯವ್ವ, ಕನಸ್ ಮನಸ್ನೇನ ಅಂತದ್ ಯೋಚನೆನೂ ಮಾಡೋದಿಲ್ಲ, ಅಂಥದ್ ಮಾಡಾಕು ಹೋಗುದಿಲ್ಲ. ಏನ ನನ್ನ ಶತ್ರುಗಳಿಗೆ ಆದ್ರೂ ನಾ ಅಂಥದ್ ಬಯಸುದಿಲ್ಲವ ಯವ್ವ. ಅಲ್ಲ ನಾನು ಥ ಏನೇ ಯವ್ವ ಅಂದ್ರೆ ನನ್ನ ಮನ್ಯಾಗೂ ಬೇಕಿ ಸೊಸಿ, ಎರಡು ಮೊಮ್ಮಕ್ಕಳು ಮತ್ತೆ ಬೇಕು ಸೊಸಿ ಬಂದಾಳ, ಇನ್ನೂ ಮಕ್ಕಳು ಮರಿ ಆಗಿಲ್ಲ. ಯಾವಾಗ ದೇವ್ರ ಅಕ್ಕಿ ಒಂದು ಕೊಡ್ತಾನಂತ ನಾ ಕಾಯಕತ್ತೀನಿ. ಅಂಥದ ನಾ ಈಕಿ ಕೂಸಿಗೆ ಏನಾರು ತೊಂದರೆ ಕೊಟ್ರೆ ಆ ದೇವ್ರ ನನಗೆ ಮೊಮ್ಮಕ್ಕಳು ಕೊಟ್ಟಾನೆ ನೀವ? ಹ್ಞೂ ಇಲ್ಲ ಇವ ತಾಯಿ, ನಾ ಜಲಮ್ದಾಗ ಅಂತ ಕೆಲಸ ಮಾಡೋದಿಲ್ಲವ ಇವ ಆತಾಗ. ನೋಡು ಏನ್ ಮಾಡ್ತಿ, ಸಾಕಾಗೈತ್ ನೋಡ್ ಶಾಂತಕ್ಕ. ಅಂದೆ ಅಂದ್ಲು ಆ ಈಕೆ ಅವ್ರವ್ ಹಿಂದಿಂದ ತಾಳ ತಂತಿ ಈಕಿದ. ಅಯ್ಯಯ್ಯ, ಒಂದ್ ಹೊಟ್ಟೆಲಿದ್ದ ಹೆಣ್ಮಗಳು ಚಂದ ನೋಡ್ಕೊಳಕ್ ಬರೋದಿಲ್ಲ, ಆ ಇವೇನ ಮಕ್ಕಳು ಜಪಾನ್ ಮಾಡ್ತಾರ, ಅಲ್ಲ ತೀರ ನೋಡ್ಕೊಳಕ್ ಬರೋದಿಲ್ಲನು ಒಂದ್ ಸ್ವಲ್ಪ ಚಂದಾಗಿ ಅಂತೇಳಿಪ್ಪ ಒಂದೇ ಸಮನೆ ಬಾಯ್ ಮಾಡಕತ್ತಾಳ ಆಕಿ. ತೋ ಎಲ್ಲಿತ್ತನ ಶಿಟ್ಟು, ಮೊದ್ಲ ಹಿಂಗಾಗಿದ್ದು ಒಂದ್ ಶಿಟ್ಟು, ಹೇಳು ಮಾತ್ ಕೇಳಾರ್ದ ಹಿಂಗ್ ಮಾಡ್ಕೊಂಡ್ಲಲ್ಲ ಅಂತೇಳಿ ಮತ್ ಸಾಲ್ದಕ್ಕೆ ನಿನ್ ಮೇಲೆ ನನ್ನ ಮೇಲೆ ಗುಬ್ಬಿ ಕುಂದಿರ್ಸಿದ್ರು ಬಿಡ್ತಾನೆ ಇವ್ರನ್ನ. ಹೆಟ್ ಹಿರಿದ್ ನೋಡು, ನಿಂದ ನೀ ನೋಡ್ಕೊ ಮೊದಲು, ನಮ್ದೇನ್ ಐತಿ ಮಾನ ಮರ್ಯಾದಿದ್ದಾರ ಮಾಡೋ ಕೆಲಸ ಅಲ್ಲಿದೆ. ಎಷ್ಟು ಸಲ ಹೇಳೈತಿಕಿಗೆ ಹಂಗ ಹೋಗ್ಬೇಡ ಹೋಗ್ಬೇಡ ಆಫೀಸ್ಗೆ ಅಂತಿಂತ ತಿನ್ಬೇಡ ಅಂತೇಳಿ, ಮತ್ತು ಅದನ್ನ ಮಾಡ್ಕೊಂಡು ಇನ್ನೊಬ್ರಿಗೆ ಬಾಯ್ ಮಾಡ್ತಾಳ ನೀಕಿ ಅಂತೇಳಿ ಒಂದ್ ಇರ್ಲಿಲ್ಲ ಒಂದ್ ಬಿಡ್ಲಿಲ್ಲ ಬಿಡ ನಾನು. ಅದು ಅಲ್ದ ಶಾಂತಕ್ಕ, ಆ ಸಾಲ್ಯಾಗ ಇಲ್ಲಿ ಮನ್ಯಾಗ ಎಂತ ಚಲೋ ಅಡಿಗೆ ಮಾಡಿ ಕಟ್ಟಿದ್ರ ತಿನ್ನೋದಿಲ್ಲ. ಆ ಸಾಲ್ಯಾಗ ಆ ಪಪ್ಪಾಯ ಹಣ್ಣು ತಿಂದಾಳ ನೋಡು ಸಲಾಡ್ ಅಂತೇಳಿ, ಮತ್ತದ ತಡ್ದಿತ್ತನ ಹೀಟ್ ಪಪ್ಪಾಯ ಹಣ್ಣು ಕೆಟ್ಟ ಬರ್ಷ್ಣ ನಂಜದ, ಅದನ್ನ ತಿನ್ನಬಾರ್ದು ಹೊಟ್ಟೆಲ್ ಹೆಣ್ಮಕ್ಳು. ಆ ಈಕಿ ತಿಂದ ಕಾಸ್ಲೆ ಹಿಂಗ ನಾಟಕ ಮಾಡ್ತಾಳಂದ್ರೆ ಈಕಿ ಮತ್ತೆ ನೀ ಏನ್ ಮಾಡಕ್ಕಿಲ್ಲ ಈಕಿ ನೀ ಹೇಳಿಕಿನ್. ಆ ಹೊಟ್ಟಿಗೆ ಅನ್ನ ತಿಂತಾಳಂತಿ ಏನ್ ಸಗಣಿ ತಿಂತಾಳಂತಿ ಈಕಿ? ಸಾಲ್ದಕ್ ಮತ್ತೆ ಈಕಿ ಸಪೋರ್ಟ್ ಬೇರೆ ಅವ್ರ ಅವಂದ ಹೆಟ್ಟಿನ ನೋಡು, ಸುಮ್ಮನ ಕುಂತ್ರ ಇಬ್ರು. ಅದಕ್ಕೆ ನೀ ಮನಿ ಕರ್ಕೊಂಡೋಕೇನಿ ಅಂದ್ಲ, ಕರ್ಕೊಂಡ್ ನಡಿಯತ್ತಾಗ ನಿನ್ ಮಗಳನ್ನ ಅಂದೆ ನಾನು. ತಲೆ ಕೆಟ್ಟ ಬಿಡತ್ ನೋಡ್ ನನಗಂತೂ ಅತ್ತಾಗ. ಆಕಿಗೆ ಹಂಗಾಗಿದ್ದಕ್ಕೆ ನನಗೂ ಬೇಜಾರೈತೆ ಶಾಂತಕ್ಕ. ನಾನು ನನ್ನ ಸೊಸಿನ ಪ್ರೀತಿಯಿಂದ ನೋಡ್ಕೋಬೇಕು ಈ ಟೈಮ್ನ್ಯಾಗ, ನೋಡ್ಕೊಂಡೇನಿ ನೋಡ್ಕೊಂತಿದ್ದೆ. ಆದ್ರೆ ಅಷ್ಟೆಲ್ಲ ಮಾಡಿನೂ ನೀ ಏನು ಮಾಡೇ ಇಲ್ಲ, ನಿನ್ನಿಂದನೇ ಹಿಂಗಾತು, ನೀ ಚಂದಾಗಿ ನೋಡ್ಕೊಂಡಿಲ್ಲ ಅಂತೇಳಿ ನನಗೆ ಅಂದ್ಬಿಟ್ರಲ್ಲ ಅವ್ರು. ಆ ಬೇಜಾರಿಗೆ ಆತ ಅದು ಹೆಂಗೆ ನೋಡ್ಕೋತಿ ನಿನ್ನ ಮಗಳು ನೀನ ನೋಡ್ಕೊ, ನಿನಗೇ ಬಿಟ್ಟಿದ್ದು ಇನ್ನು ಮ್ಯಾಗ ಅಂತೇಳಿ ಅಂದ್ಬಿಟ್ಟೆ ನಾನು. ಅಂದ್ ಬಂದ್ಬಿಟ್ಟೆ ಈ ಕಡೆ. ಏನಾರ ಯಾಕೆ ಮಾಡ್ಕೊಲಿ, ನಾ ಮಾಡಿದ ತಪ್ಪು ಅಂತೇಳಿ ಅನ್ಕೊಂಡ್ರು ಅಡ್ಡಿ ಇಲ್ಲ, ನನಗೇನು ಬೇಜಾರಿಲ್ಲ. ಮನುಷ್ಯ ಒಬ್ರಿಗೆ ಒಳ್ಳೇದು ಮಾಡಿದ್ಮೇಲೂ ಮತ್ತು ನೀ ಏನು ಮಾಡೇ ಇಲ್ಲ ಅಂದ್ರೆ ಅಂಥವ್ರಿಗೆ ಮಾಡಲೇಬಾರ್ದು ಅಂತೆ ನಾನು, ಮಾಡಕ್ಕ ಹೋಗ್ಬಾರ್ದು. ಏನು ಗೊತ್ತನ? ಅದ ಅದೆಂತದ ಬಿಡಾಡಿ ಸಸಿ ಥ, ಅದು ನೀನು ಎಷ್ಟು ಜೀವ ಮಾಡಿ ಎಷ್ಟು ಚಂದ ನೋಡ್ಕೊಂಡು, ಆ ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ, ಕೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ, ಮತ್ತೊಂದು ಎಕ್ಸ್ಟ್ರಾ ಮಾತಾಡಿದ್ರೆ ಎಲ್ಲಿ ಆಕಿಗೆ ಬೇಜಾರಾಕೈತೆ ಏನಂತೇಳಿ ಇನ್ನೂ ಹೆಂಗೆ ನೋಡ್ಕೋಬೇಕಂತ? ಆ ತೀರ ಮನುಷ್ಯ ಮಾತಾಡಬಾರ್ದು ಬಿಡುವ, ಹಿಂಗೆ ಮಾತಾಡಬಾರ್ದು ತೀರ. ಯಾಕೆ ಹಿಂಗೆ ಯಾಕೆ ಮಾತಾಡ್ಬೇಕಂತೆ ನಾನು? ಇವೆಲ್ಲ ಏನು ತೀರ ನಿನ್ನಂತ ಅತ್ತೆ ಸಿಗ್ಬೇಕಾದ್ರೆ ಪುಣ್ಯನ ಮಾಡಾಳಕ್ಕೆ, ಅದನ್ನ ಆಕೆಗೆ ಉಳಿಸ್ಕೊಂಡು ಹೋಗಾಕ ಬರುವಂತ ಶಾಂತಕ. ಹೌದಿಲ್ಲ ಪರ ಆಕಿನ ಗಿರ್ಜಕ್ಕ, ಕರೇನವ ಇವ.
ಹೋಲ್ ಬಿಡ, ಬ್ಯಾಸರ ಮಾಡ್ಕೋಬೇಡ ಗಿರ್ಜಕ್ಕ. ಏನು ಇದ್ದರೆ ಇರುವ ಲೋಕ, ಹೋಗ್ಯಾರ ಹೋಗುವ ಲೋಕ. ಇವು ಹಿಂಗ ಇವಕ್ಕೆ ಏನು ಹೇಳ್ಬೇಕು ಇವಕ್ಕೆ? ಬರೇ ಯಾರಿಗೆ ಏನನ್ಲೆ ಯಾರಿಗೆ ಏನು ಮಾಡ್ಲೆ ಅಂತೇಳಿ ಅರ್ಧ ಜೀವನನ ಇದ್ರಾಗ ಕಳೆದು ಹೋಗ್ಬಿಡ್ತೈತಿ ಇವ್ಕರ್ದು. ಏನು ಮಾಡೋಕ್ಕಾಕತ್, ಸುಮ್ಮನೆ ಇರೋದು ವಾಸ ಅಷ್ಟ, ಮತ್ತೇನು ಮಾಡೋಕ್ಕಾಗಲ್ಲ.
ಹೋಲ್ ಬಿಡವ ಶಾಂತಕ. ಅಂದಂಗೆ ಎದಕ್ಕೆ ಬಂದಿ ಪಾಪ ನೀನು? ಏನಾರು ಹೇಳಕ್ ಬಂದ್ರೆ ಏನ ನೀವು? ನಾನು ನಮ್ದ ಮಾತಾಡಕತ್ನವ. ಹ್ಞೂ ಹಿಂಗೆ ಅಂದ್ಬಿಟ್ಲೆ ನನಗೆ ನಾನು ಏನು ಹೇಳಕ್ಕೆ ಬಂದಿದ್ದೆ ಅಂತೇಳಿ ನನಗೆ ಇದಾಗಲಿಲ್ಲ. ಹೋಲ್ ಬಿಡ. ಅದ ಏನೋ ಹೇಳಕ್ಕೆ ಬಂದೆವ, ಏನ ಏನೋ ಹೇಳಕ್ಕೆ ಬಂದೆಲ್ಲ ನಾನು. ಅಯ್ಯೋ ಶಾಂತಕ್ಕ, ನನ್ ಕುಬ್ಸದ್ದ
ಅಣ್ಣ ನನ್ ಕುಬ್ಸ ಅವ ಯವ್ವ ಮುದುಕಾಗು ನುಂಗಾಕ್ಬೇಕು ಕುಬ್ಸ. ಆ?
ಮುದುಕಿ ಆದ್ರ ಕುಬ್ಸ ಮಾಡಿಸ್ಕೋಬಾರ್ದಂತ ಎಲ್ಲಾರ ಬರ್ದಾರಂದೆ? ನಾನ್ ಮಾಡಿಸ್ಕೊಳಕ್ ನೋಡ್ವಾ, ಮುದುಕಿ ಆದ್ರೂ ಬೇಕು ನಮಗ. ಹೆಂಗಂದಿ? <laughs> ಹಿಂಗ ಎಲ್ಲೇ ಬೇಜಾರ್ ಮಾಡ್ಕೋತಿ ಅಂತ ಮಾಡಿದ್ದೆ. ಬಂಡಗೆಟ್ಟ ಜನದ ಕೂಟ ಬಂಡಗೆಟ್ಟ ನಿಂದಿರ್ಬೇಕ ಶಾಂತಕ್ಕ. ಏನಿಲ್ಲ, ಈಗ ನೀನೇ ಬೇಜಾರ್ದಾಗದಿವ, ಹೆಂಗೆ ಹೇಳ್ಬೇಕಂತ ಗೊತ್ತಿಲ್ಲ ನನಗೂ. ಏನು ಅನ್ಕೊಳಕ್ ಹೋಗ್ಬೇಡ ಮತ್ತೆ ಹಿಂಗೆ ಹೇಳತ್ಲೆ. ಏನು ಏನಿಲ್ಲ, ಮತ್ತೆ ಪಾರಕ್ಕನ ಕುಬ್ಸ ಮಾಡ್ಬೇಕು, ಆಕಿ ನೋಡಿದ್ರೆ ನನಗೇನು ಆಗೋದಿಲ್ಲ, ನಾ ಏನು ಮಾಡೋದಿಲ್ಲ ಅಂತೇಳಿ ಜಗಳ ಮಾಡಕತ್ತಾಳವ ಅವ್ರ ಈಕಿ ಮಮ್ತಿ. ಮತ್ತೇನು ಮಾಡೋದು ಈಗ, ನಾವೆಲ್ಲ ಗೆಳತ್ಯಾರ ಪಾಪ, ಮತ್ತೆ ಆಕಿ ಒಂದು ಆಸೆ ನೋಡು ಮಾಡ್ಬೇಕು. ಅದಕ್ಕೆ ಮತ್ತೆ ಹಂಗಾರೆ ನಾವು ಮಾಡಿಬಿಡೋನ್ಲೆ. ಏನು ಮಾಡಿಬಿಡೋಣಂದ್ರೇನು, ರೊಕ್ಕ ಹಾಕಿ ಗಣ್ಣ ಖರ್ಚು ಮಾಡ್ತಾನೆ, ಆದ್ರೆ ಮಂದಿ ಕರೀದು, ಅಡ್ಗಿದ ವಿಚಾರಕ್ಕೆ ಇದು ಮಾಡೋದು, ಒಂದು ಸ್ವಲ್ಪ ಆಕಿನ ತಯಾರು ಮಾಡೋದು, ಸೀರೆ ಉಡ್ಸೋದು, ಆರತಿ ಮಾಡೋದು, ಅಡಿಗೆ ಎಲ್ಲ ನೋಡ್ಬೇಕಲ್ಲ, ಅವೆಲ್ಲ ನಾವು ಮಾಡೋದು. ಏನು ಹೆಂಗೆ ನೀವು ಅಂದ್ರೆ ಮತ್ತೆ ಅಥವಾ ಇಲ್ಲ ನಿನ್ನ ಮನ್ಸಿಗೆ ನೋವಾಗೈತಲ್ಲ, ಮತ್ತೆ ನೀ ಮತ್ತೆ ಒಂದು ಸ್ವಲ್ಪ ಕುಂದು ಇರ್ತೇನೆ ಮನ್ಯಾಗ ಆರಾಮಾಗಿ ಅಂದ್ರೆ ಮತ್ತೆ ಬೇಡ. ಸೊ ನಾಳೆ ಮಾಡ್ಬೇಕು ಅದಕ್ಕೆ. ಅಯ್ಯೋ ನಾ ಸಪ್ಪ ಕುಂತ್ರೆ ಏನು ಇದಾಕತ್ತೇನ ಶಾಂತಕ್ಕ? ಏನಾಗೋದಿಲ್ಲ, ಬರ್ತೇನೆ ಮಾಡಂತು, ಮಂದಿ ಕರೀನಂತ ಡ್ಯಾಡಿ. ಏನು ಮಾಡೋಕ್ಕಾಕತ್ತೆ, ಹಣೆ ಬರಕ್ ಹೊಣೆ ಯಾರು ಹಂಗಂತೆ ಪಾಪ. ಈಕಿಗೆ ನೀ ಇದು ಮಾಡ್ಕೋಬೇಡ ಅದು ಮಾಡಬೇಡ ಅಂತ ಹೆಂಗೆ ಅನ್ನಕ್ಕಾಕತ್ತೆ, ಹೌದಿಲ್ಲ? ಹ್ಞೂ ಹ್ಞೂ ಆತ ಶಾಂತಕ್ಕ, ಹಂಗಾರ ಅಡ್ಗೆ ಏನು ಮಾಡ್ಸೋದು ಏನು ನೋಡು, ಸಂತಿ ಅವ್ರಿಗೆ ತರಕ್ಕೆ ಹೇಳು, ಬಡ ಬಡ ಎಲ್ಲ ಮುಗಿಸ್ಬಿಡಕ್ ಬರ್ತೈತೆ, ಹೌದಿಲ್ಲ? ನಾಳೆ ಮಾಡ್ಬಿಡು ನನ್ ತಂಗಾರ. ಸೀರೆ ಗಿರಿ ಎಲ್ಲ ತನತನ ಈಗಿನ ಪರಕ ಸೀರೆ ತರ್ಸೈತಿ, ಯಾ ಸೀರೆ ತರ್ಸೈತಿ, ಅದಕ್ಕೊಂದು ಮ್ಯಾಚಿಂಗ್ ಜಂಪರು ತಂದಾಳ ನಮ್ಮ ಇಕ್ಕಿ ಪಾಪ ಪಲ್ಲವಿ, ಸುಳ್ಳು ಹಾಕನ್ಬೇಕು ಪಾಪ ತಂದತಿ. ಹ್ಞೂ ಆತು ಹಂಗಾರ. ಹಂಗಾರ ನಾವೇನು ಬರ್ತೇವೆ ತೋರ, ಮನೆಗೆ ಹೋಗಿ ಹೊತ್ತಾತ. ಹ್ಞೂ ಆತು, ಅಲ್ಲೇ ಬರ್ತೇನೆ ತೋರ್ ನಾನು. ಹಾಂ ಹ್ಞೂ ಆತ್ ತೋರ್ವ ಹಂಗಾರ ಬಾ.